ಹೋಯ್ಣ ಹೊಡಿ ಹೊಡಿ ಆ ನನ್ನ ಮಗನ್ಗೆ
ಏ ಹೆಂಗಾಯ್ತ ನನ್ನ ಮಗನೇ ಸ್ವಂಡೆ ಸ್ಪೆಷಲು.
ಹೊಡಿ ಅಣ್ಣ, ಆ ನನ್ನ ಮಗನ್ಗೆ ಸಿಕ್ಕುತ್ತವೆಲ್ಲ ಸುರಿಸ್ತಾನ ಕಣ.
ಹೋಯ್ತು ಹೋಯ್ತು.
ಹೊಡಿ. ನಾನು ಎಷ್ಟು ಹೇಳುದು ಅನ್ಲ, ಗಿಣಿಗೆ ಹೇಳ್ದಂಗೆ ಹೇಳ್ದೆ. ಆ ನಮ್ ನಾಯಿ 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 ಆಡ್ದಂಗೆ ಆಡ್ತೀಯಲ್ಲ ಲೇ. ಸಿಕ್ಕುತ್ತವೆಲ್ಲ ಸುರ್ಸ್ಕೊಂಡ್ ಸುರ್ಸ್ಕೊಂಡ್ ನಿಂತ್ಕೊಂಡು ಈಗ ಕೊಟ್ಟೆ ಜೊಲ್ಲು
ಏನ್ಲ ಏನ ಆ
ತಗೋ. ಸಂಡೇ ಸ್ಪೆಷಲ್ ನನ್ನ ಮಗನೇ, ಚಿಂಗಿ ಪಿಂಗಿ ಚಿಂಗಿ ಪಿಂಗಿ ಅಂತ ಆಡ್ತಿದೆ, ತಗೋ.
ಕಾಸಿ ಒಳ್ಳೋರ್ಗೆ ಒಳ್ಳೇದು, ಕೆಟ್ಟೋರ್ಗೆ ಸೀಮೆ ಎಣ್ಣೆ.
ಏನಮ್ಮ
ಅಪ್ಪ ನಿಧಾನಕ್ಕಲ್ಲ.
ಸರ್ಕಾರಿ ಸಂಬಳ ತಿನ್ನೋ ಸ್ವಾಧೀನಿ ಗಂಡುಳ್ಗರ್ತಿ.
ಏನ್ಲ?
ನಾನು ಎಷ್ಟು ಸಲ ಹೇಳ್ದೆ, ಗಂಡನೇ ದೇವ್ರು ಮನೆಯೇ ದೇವಾಲಯ ಅಂತ. ನನ್ನ ಮಾತೆಲ್ಲಿ ಕೇಳಿಯೇ ಅಣ್ಣ? ಇವಳಿಗೂ ಒಂದ್ ಕಾಲ್ ಮುರ್ದಾಕಣ, ಅವನ ಜೊತೆ ಓಡೋಯ್ತಾ ಇಲ್ಲ ಅಂದ್ರೆ.
ಲೇ ರಂಬೆ, ಲೇ ಚಿತ್ತಾಣೆ, ನಿಂದಾಟ ಎಲ್ಲ ನನಗೆ ಗೊತ್ತಾಗೋಯ್ತು ಅಂತ.
ಆ
ಅಯ್ಯೋ ಅಯ್ಯೋ ಕಾಶಿಣ, ಹೊಡಿಬೇಡ ಕಣೋ. ಏ ನನ್ನ ಮಗನ, ನನ್ನ ಹೆಡ್ತಿಗ್ ನಾನು ನೋಡಿದ್ರೆ ನಿನಗೆ ಹೆಂಗ್ಲಾದದು?
ಅಣ್ಣ, ಆ ನನ್ನ ಮಗನ್ಗೆ ಎಟ್ಟಂಗ ಆಯ್ತಾ ಕಣ.
ಏ ಚಿತ್ರಾಂಗಣಿ, ನಿನ್ನ ಇವತ್ತು ರೆಡ್ ಹ್ಯಾಂಡಾಗ ನನ್ನ ಕೈ ಸಿಗಾಕೊಂಡಿದ್ಯಾ. ನಾನೇನಾದ್ರು ನಿನ್ನ ಹಿಂಗೆ ಸುಮ್ಮನೆ ಬಿಟ್ರೆ ನನ್ನಂತ ಸತಮುನ್ ಕೈ ಪ್ರಪಂಚದಲ್ಲಿ ಯಾರೂ ಸಿಗಲ್ಲ.
ಆಹಾ,
ಈ ಸ್ವಂತ ಇನ್ಯಾವತ್ತು ಪ್ರಯತ್ನ ಬರ್ಬಾರ್ದು ಅನ್ನೋಂಗೆ ಬಿಡ್ತೀನಿ ಕಣ.
ನಿಲ್ಲಿಸ್ಲಾ ನನ್ನ ಮಗನೇ ಕೈಯಲ್ಲಿ. ಏನ್ಲಾ ಅವಳು ಏನ್ಲಾ ಮಾಡಾಳು ಪಾಪ? ಕೈಲಾಗುದ್ ಗಂಡ ಕೈಲಾಸ ಕಂಡ ಅನ್ನುವಂಗೆ ಕೈಲಾಗುದ್ ನನ್ನ ಮಗನೇ. ನೀನು ಅವಳು ಹೇಳ್ದಂಗೆ ಮನೇಲೇ ಮಾಡ್ಕೊಂಡು ಅವಳು ಹೇಳುದೆಲ್ಲ ತಂದಾಕ ಇದ್ದಿದ್ರೆ ಅವಳು ಯಾಕ್ಲ ಈ ಖಾಲಿ ಪಲಾವ್ ನನ್ನ ಮಕ್ಳು ತರ ಬರಲು?
ಇದೇನಪ್ಪ ಗಾಡಿ ರಿವರ್ಸ್ ಗೇರ್ ಬಿದ್ದಾಯ್ತು.
ಲೇ ಕಾಸಿ, ನನ್ ಕಂಡುದ್ದ ಕಂಡಂಗೆ ಕಲ ಹೇಳೋದು. ನಮ್ಮೂರಲ್ಲಿ ನನ್ನ ಬಗ್ಗೆ ಯಾವನಾರು ಏನಾರು ಬ್ಯಾಡ್ ಬ್ಯಾಡ್ದ ಕಮೆಂಟ್ ಎಲ್ಲ ಹಾಕಿದ್ರೆ ನಾನು ನನ್ನ ಮಕ್ಳಿಗೆ ಏನ್ ಮಾಡ್ತೀನಿ ನನಗೆ ಗೊತ್ತಿಲ್ಲ ಕಳ. ಅಲ್ವೇನೆ ನಾನು ದೇವಲೋಕದ ರಂಬೆ.
ಅಬ್ಬಬ್ಬಬ್ಬಬ್ಬ, ಚಿಕ್ಕಿದ್ದೆ ಸಾನ್ಸುತ ಚೆನ್ನಾಗಿ ಅಮ್ಮಿಕತೆ ಕಲ ಅಲ್ವಾ? ಭೈರಾ ಸಾಕು ಬಿಡ್ಲ ನೋಯ್ತದೆ ಭೈರಾ.
ಗೊತ್ತು ಕಲ, ನೀನ್ ಈಟಕ್ ಬಂದಿರೋ ಹೊಸ ಅಂತ ನಂಗೆ ಚೆನ್ನಾಗ್ ಗೊತ್ತು ಕಲ.
ಮತ್ತೆ ಬರ್ಬೇಕಾದ್ರೆ ನುಗ್ಗೆಕಾಯಿ ಸಾರು ತಿನ್ಕೊಂಡ್ ಬಂದೀವಿ ನಿಮ್ಮ ಮನೇಲಿ.
ಭೈರಾ, ನನ್ನ ಆದಿಚುಂಚನಗಿರಿ ಭೈರವೇಶ್ವರ,
ಓ
ಯಾಕ್ಲೆ ಹಿಂಗ್ ರೊಚ್ಚ ಕೇಳ್ತಿದ್ಯಾ ಮಗನೇ?
ಹೇಳದ್ನಲ್ಲಮ್ಮಿ, ನುಗ್ಗೆಕಾಯಿ ಸಾರು.
ಇನ್ನೇನೊಂದ್ ಎರಡು ಸೀನ್ ಐತೆ, ಅದೇನ್ ಕಿಸ್ತ ಬಕತೆ ದಬಕಲ್ಲ, ನಾನು ನೋಡ್ತೀನಿ. ನನ್ನ ಪ್ರೇಮದ ಪುರುಷ
ಲೇ ಲಾಂಡ್ರಿ ನನ್ನ ಮಗನೇ, ಪೆಟ್ಬಿಟ್ಟಲ್ಲ ನನಗೆ ಪತ್ನಿ ಗೂಟವ.
ತಡ್ಕೋ.
ಅವ್ರೇನಾದ್ರು ಅನ್ಕಲಿ ಬಾ
ಈ ವೈಭೋಗವ ನಾನೀ ಕಣ್ಣಲ್ಲಿ ಹೆಂಗಪ್ಪ ನೋಡ್ಲಿ?
ನೋಡ್ಲಾ.
ಅಯ್ಯೋ ಅಯ್ಯೋ ನನ್ ರಂಬೆ, ನನ್ ದೇವಲೋಕದ ಗೊಂಬೆ, ಕೊಟ್ಬಿಟ್ಟಲ್ಲ ನನಗೆ ತೃಪ್ತಿ ಚೊಂಬ, ಎಳೆದು ಮುಟ್ಟಲ್ಲ ಮೂರ್ ನಾಮವ.
ಅದೆಲ್ಲ ನಮ್ದೇ. ಏ ಖಾಲಿ ಪಲಾವ್
ಅದೇನೋ ಹೇಳ್ತಾರಲ್ಲ, ಹೆಸ್ರಿಗ್ ಮಾತ್ರ ಗಂಡ, ಮೂಲೆ ಕೂತ್ಕೊಂಡು ಕೆಮ್ಮಕ್ಕಿ ಅಂತ. ಲೋ ಮತ್ತೆ ಹೆಂಗೆ ಡೈಲಾಗು ಅಲ್ಲ ಕಲ, ಮಂಡಿ ಚಿಪ್ನೆ ಕಳ್ಕೊಂಡಿರೋ ನೀನು ಕೂತ್ಕೊಂಡ್ರೆ ನಿಂತ್ಕೊಳಕ್ಕಾಗಲ್ಲ, ನಿಂತ್ಕೊಂಡ್ರೆ ಕೆಳಗಡೆ ಕೂರಕ್ಕಾಗಲ್ಲ.
ಸಕ್ಕತ್ತಾಗ ಹೇಳ್ದೆ. ಏ ಬೆಂಕಿ,
ನಿನ್ನ ಅಮಿಕ ನಿಂತ್ಕೊಳ್ಳ ಹೇಳ್ತಾವ್ ತಾನೇ ನನ್ಲಿ.
ರಾತ್ರಿ ಹೋದ್ ನೀರ್ ಐಸು ಕೊಯ್ತಂಕ ಕಣಮ್ಮಿ, ಅದಕ್ಕೆ ಮಂಡಿ ಚಿಪ್ಪೆಲ್ಲ ಹೋಗ್ಬಿಟ್ಟವೆ.
ಹೌದಾ? ಹೀಗಿರ್ಬೇಕಾದ್ರೆ ನಿನ್ನಂತ ಗಂಡ್ಸ್ ಜೊತೆ ಇರೋದು ಒಂದೇ, ಇಲ್ದೇ ಇದ್ರು ಒಂದೇ.
ಕಾಸಿ ಅಣ್ಣ,
ದೂರು ಬೆಟ್ಟ ನುಣ್ಗೆ ಅನ್ನೋಂಗೆ, ಮನೆ ಮುಂದೆ ಬೆಳಗ್ಗೆ ಅಂದಂಗೆ ಈ ಬೈರು ಮಾತ ಕೇಳ್ಕೊಂಡು ಸಿದ್ಧ ಅಲ್ಲ, ನಿನ್ ಕಾಲ್ ಮುರಿಬಿಟ್ನಲ್ಲ.
ಅಯ್ಯೋ ಕಾಸಿ ಅಣ್ಣ, ನನಗ್ ಹೊಡೆದ್ರು ಪರವಾಗಿಲ್ಲ, ನಿನ್ಗೆ ಒಳ್ಳೇದಾಗದೆ ಹೋಯ್ತಲ್ಲೋ.
ಅದೇ ನಮ್ಮ ಮಮ್ಮಿ ಕೊಟ್ಟದ ಎಲ್ಲ ನಮ್ದೇ ನಿಜ.
ಆ ಲಾಂಡ್ರಿ ನನ್ನ ಮಗ ನನಗೆ ಡಬ್ಬಲ್ ಗೇಮ್ ಮಾಡಿ ನನ್ ಮನೆ ಹಾಳು ಮಾಡ್ಬಿಟ್ಟಕಲ್ಲ.
ಜಾಸ್ತಿ ಬೆಳೆದ್ಬಿಟ್ಟವ್ರ ಮೇಕಪ್ಪು.
ಹಿಡ್ಕೊಳ್ಳೋ ದೊಣ್ಣೆಯ ಆಸ್ಪತ್ರೆಗಾರ ಹೋಗುವ.
ಯಪ್ಪ, ನೀನೂ ಬೇಡ, ನಿನ್ನ ದೊಣ್ಣೆ ಸವಾಸನೂ ಬೇಡ. ಅದೇನ್ ತಿರ್ಲ ಹೊಡೆದಿ, ಅದೇನೋ ಮಂತ್ರಿಸಿದ್ರಂತೆ, ಹಂಗಾಯ್ತು ನಿನ್ ಸ್ಥಿತಿ.
ನೀನ್ ಹಂಗ್ ನೋಡ್ಬೇಡ.
ಕೊಡು ಕೋಲ. ಅಯ್ಯಯ್ಯೋ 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 ಕಾಸೆ, ನೀನಿಂತ ಕೆಟ್ಟ ನನ್ನ ಮಗ ನಾನ್ ತಿಳ್ಕೊಂಡಿರ್ಲ ಕಣೋ.
ಓಯ್
ಗಿಣಿ ಸಾಕಿ ಗಿಡ್ಗುನ್ ಕೈ ಕೊಟ್ಟಂಗೆ.
ಆಹಾ,
ಏ ಲಾಂಡ್ರಿ ನನ್ ಮಗನ, ಇನ್ನ ಒಂದ್ ಕೈ ನೋಡ್ಕೋತೀನಿ ಕಲ.
ಏನ್ಲಾ
ಏ ನೀನೇ ನೋಡ್ಕತಿಯ, ಬಂದಾಗಿದೆ ಹೆಂಗ್ ನೋಡ್ಕತ್ತ ನೋಡಿಲ್ಲಿ.
ನೋಡ್ಲಾ ಬಾಲ? ಏ ನನ್ನ ಮಗನೇ, ನೀನ್ ಇನ್ನೊಂದಪ್ಪ ನನ್ನ ಲಾಂಡ್ರಿ ಪಾಂಡ್ರಿ ಅಂತ ಕರೆದ್ರೆ ನೀನ್ ದಾಟುದಿಲ್ಲ ಕಲ ಈ ಬೌಂಡ್ರಿಯಾ. ಏ ನನ್ನ ಮಕ್ಳು ನಾವು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ರಂಬೆ. ಇಲ್ಲೆಲ್ಲ ಒಂದ್ ದೊಣ್ಣೆ ಬಿಸಾಕಿದ್ನಲ್ಲ, ಎಲ್ಗೋಯ್ತು ನೋಡ್ದ?
ಎಲ್ಲ ಹುಡುಕ್ಲ, ಎಲ್ಲೋ ಎಲ್ಲ ಓದ್ಕೊಂಡಿರ್ಬೇಕು ಅಂತ ಕಾಣಿಸುತ್ತೆ.
ಸಿದ್ಧ ಪ್ರಾಣ ಒಂದು ಉಳುಕೊಂದ್ರ ಈ ನನ್ನ ಮಗ ಲಾಂಡ್ರಿನ ಇನ್ನೊಂದ್ಸತ್ ನೋಡ್ಕೊಡುವ.
ಇಲ್ಲೇ ಎಲ್ಲೋ ಇಲ್ಲೇ ಹಾಕಿದೆ.
ಎತ್ಕೋ ಅದ್ನೇ ಬಾ.
ನಡಿ, ನಾವು ದೊಣ್ಣೆ ದೊಣ್ಣೆ ತಕೊಂಡ್ ಬರುವ.
ಇರು ಓಲಿರೋದು
ಸರಿ ಬಾ ಬಾ ಬಾ. ಅಯ್ಯಯ್ಯೋ
ನಿಂತ್ಕೊಳ್ರ.
ಮಕ್ಕಳೇ ನಿಂತ್ಕೊಳ್ರಲ್ಲ ನನ್ನ ಮಕ್ಕಳ, ಖಾಲಿ ಪಲಾವ್ ನನ್ನ ಮಕ್ಕಳ ಬಂದವ್ರಲ್ಲೇ.
ಹೆಂಗೋ ನೋಡಿ ನಮ್ಮ ಪೈಲ್ವಾನು.
ರಂಬೆ, ಇಂಥ ಹೀರೋನ ಬಿಟ್ಬಿಟ್ಟು ಅಂತ ಖಾಲಿ ಪಲಾವ್ ಕಟ್ಕೊಳಕ್ ಹೋಗಿದಲ್ಲ, ಆ ಜನನೇ ಎದ್ದೊಂಟೋಗವ್ರೆ.
ಆಹಾ. ಅಯ್ಯೋ, ನೀನ್ ಹಾಕ್ಸ್ಕೋಬೇಕು ತಾನೇ.
ಅವಾಗ್ಲೇ ಆಡಿರಾಗೋದಿಲ್ಲ.
ಹೋಗ್ಲಿ ಬಿಡು ನನ್ನ ಆದಿ ಚುಂಚನಗಿರಿ ಭೈರವೇಶ್ವರ.
ಆಹಾ, ಏನೇ ರಂಬೆ, ಈ ಹೀರೋ ಬಿಟ್ಬಿಟ್ಟು ಆ ಜೀರೋಗಳು ಏನ್ಕೂ ಬೇಡ, ಮಂಡಿ ಚಿಪ್ಪು ಹೋಗ್ಬಿಟ್ಟವೆ. ನನ್ನ ಹೆಂಗಾಗುತ್ತೆ?
ಯಪ್ಪ, ಏನ್ ಮಾಡಿಯಾ?
ಹಿಂಗ್ ಮಾಡ್ಬಿಡ್ತೀನಿ ಬಾ.
ಚಳಿ ಹಂಗ ಆಡಿಸ್ತಾ ಐತೆ ಕಲ ಮಗ್ನೆ ನಿನಗೆ.
ನಾಲ್ಕು ದಪ್ಪ ಟೀ ಕುಡ್ದೀವಿ.